ಮಾತೆ ಹತ್ರ ಆಟೋದವ್ರಿಗೆ ಹಾಸ್ಪಿಟ್ಲ್ ಫ್ರೀ, ಅದು ಫ್ರೀ, ಇದು ಫ್ರೀ ಅಂತಾರೆ. ಎಲ್ಲೂ ಫ್ರೀ ಇರಲ್ಲ. ಹೋದ್ರೆ ಕಾಸು ಕೊಡಲೇಬೇಕಲ್ಲ. ಪ್ಯೂನ್ಗೂ ಕಾಸು ಕೊಟ್ಟು ಐವತ್ತು ರೂಪಾಯಿ ಕೊಡ್ತೀಯಾ ಒಳಗಡೆ ಬಿಡ್ತೀನಿ ಅಂತಾರೆ.
ಅವ್ರು ಮಾಡಿದ್ದೇ ಮಾಡಿದ್ದು, ನಾನು ಬಂದ್ಬಿಟ್ರೆ ಏನು ಎಲ್ಲನೂ ಸ್ಟಾಪ್ ಮಾಡಿಬಿಡ್ತೀನಿ ಅಂತಂದರು. ಈಗಿರೋ ಸಚಿವರು ಏನೂ ಮಾಡಲಿಲ್ಲ.
ಈಗ ರಾಮಲಿಂಗಾರೆಡ್ಡಿ ಅವರಿಗೆ ನೀವು ಮನವಿ ಎಲ್ಲ ಕೊಟ್ರಿ,
ಅವರು ಕೊಟ್ಟರು, ಇಷ್ಟ ಇದ್ದರೆ ಜೀವನ ಮಾಡು, ಇಲ್ಲಾಂದ್ರೆ ಏನಾಕಾರ ನೇಣಾಕ ಸತ್ತು ಹೋಗು, ನಿನ್ನ ಹಣೆ ಬರ. ನಾನು ಮಾಡೋದೇ ಮಾಡೋದು, ನಾನು ದುಡ್ಡು ಮಾಡಿ ಮಡಿಕೊಂಡಿದ್ದೀನಿ, ನನ್ನ ಹತ್ರ ದುಡ್ಡು ಇದೆ, ನಾನು ಕೋಟಿ ಕೋಟಿ ಮಾಡಿದ್ದೀನಿ, ನನ್ನ ಮಕ್ಕಳು ಮೊಮ್ಮಕ್ಕಳು ತಿಂದು ತೇಗೋಷ್ಟು ಮಾಡ್ಕೊಂಡಿದ್ದೀನಿ, ನೀನು ಸತ್ತೋಗಯ್ಯ, ನಿನ್ನ ಹಣೆ ಬರ.
ಮನೆ ಇಡೋದಕ್ಕೆ ಎರಡು ಸಾವಿರ ರೂಪಾಯಿ
ಮನೆ ಅದು ಬರ್ತಾ ಇಲ್ಲ. ಈ ಮೂರು ಮೂರು ನಾಲ್ಕು ತಿಂಗಳಾಯ್ತು, ಅದು ಹಾಕಿಲ್ಲ, ಯಾವುದೋ ಅಮೌಂಟ್ ಬಂದಿಲ್ಲ.
ಬರ್ತಿಲ್ಲ
ಕರೆಂಟ್ ಬಿಲ್ ಜಾಸ್ತಿ ಮಾಡ್ಯಾರೆ, ನೀರು ಬಿಲ್ ಜಾಸ್ತಿ ಮಾಡ್ಯಾರೆ.
ಸರ್. ಒಂದ್ ಕಡೆಯಿಂದ
ನಾನು ಊರಿಗೆ ಹೋದರೆ ಒಂದು ಪಾಣಿ ತೆಗ್ಸೋಕೆ ಹೋದ್ರೆ ಇಪ್ಪತ್ತೈದು ರೂಪಾಯಿ ಕೊಟ್ಟು ಒಂದು ಪಾಣಿ ಕೊಡೋರು, ಇವತ್ತು ನೂರು ರೂಪಾಯಿ ಕೇಳ್ತಾನೆ. ಒಂದು ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡೋಕೆ ಹೋದ್ರೆ ನೂರೈವತ್ತು ಕೇಳ್ತಾನೆ, ಮುನ್ನೂರು ಕೇಳ್ತಾನೆ, ಎಲ್ಲದೂ ಜಾಸ್ತಿ ಆಗಿದೆಲ್ಲ.
ಮುದ್ರಣ ಶುಲ್ಕ ಜಾಸ್ತಿ ಆಗಿದೆ. ಆಟೋದವರೆಲ್ಲ ಸೇರಿ ಮನವಿ ಎಲ್ಲ ಕೊಟ್ರಿ ಗೌರ್ಮೆಂಟ್ಗೆ, ಏನಾಯ್ತು?
ಸರ್ ಎಲ್ಲ ಕೊಡ್ತೀರಿ, ಗೌರ್ಮೆಂಟವ್ರು ಅವ್ರ ಹತ್ರ ಲಂಚ ಇಸ್ಕೊತಾರೆ, ಮುಚ್ಚಾಕ್.
ಈಗ ಎಣ್ಣೆ ರೇಟೆಲ್ಲ ಜಾಸ್ತಿ ಆಗಿದೆ, ಮಾತ್ರೆಗಳು ಜಾಸ್ತಿ ಆಗಿದೆ. ಮನೆಯಲ್ಲಿ sugar patient, B P patient ಇದ್ದಾರೆ, ಅವ್ರಿಗೆಲ್ಲ ಮಾತ್ರೆಗಳು ಕೊಡಿಸ್ಬೇಕು. ಸ್ವಾಮಿ ಅಂತ ಸರ್.
ಗ್ಯಾರಂಟಿ ಯೋಜನೆ ಕೊಟ್ಟಿದ್ದೇವೆ ಅಂತ ಸಿಗ್ತಿದ್ಯಾ?
ನಮಗ ನಮಗೇನು ಸರ್ ಇನ್ನೂ ಲಾಸ್ ಆಗಿದೆ.
ಹಾ, ಅದೇ ಮನೆ ಇಡೋದಕ್ಕೆ ಎರಡು ಸಾವಿರ ರೂಪಾಯಿ ಬಸ್ ಫ್ರೀ.
ಬಸ್ ಅಲ್ಲ, ಇಲ್ಲಿ ಬಸ್ ಫ್ರೀ ಮಾಡಿದರು ನಮ್ಮ ಹೆಂಡ್ತಿಗೆ ಫ್ರೀ ಕೊಡ್ತಾರೆ, ನನಗೆ ಎಷ್ಟಕ್ಕಿರ್ತಾರೆ. ಆಮೇಲೆ ಬಂದು ಇದ್ರ ಪಾರ್ಟ್ಸ್ ರೇಟ್ಗಳೆಲ್ಲ ಜಾಸ್ತಿ ಮಾಡಿಕ್ಕಿದ್ದಾರೆ. ಮೊದಲು ಒಂದು ಇಂಜನ್ ಕೆಲಸ ಬಂದು ಎಡ್ಡು ಬೋರ್ ಕೆಲಸ ಮಾಡ್ಸೋಕ್ಕೆ ಅಂತ ಹೋದರೆ ಒಂದು ಎಡ್ಡು ಬೋರು, ಒಂದು ಎಡ್ಡು ಒಂದು ಬೋರು ಏನೋ ತಗೊಂಡ್ರೆ ಸಾವಿರದ ಎಂಟುನೂರು, ಸಾವಿರ, ಒಂದೂವರೆ ಸಾವಿರ ಹಿಂಗಿರೋವು. ಎಲ್ಲ ಏಳು ಎರಡೂವರೆ ಸಾವಿರ, ಮೂರು ಸಾವಿರ ಈ ಥರ ಆಗಿದೆ.
ಸರ್, ಈಗ ನೀವು ಹೇಳಿದ್ರಿ ಗಾಡಿ ಮೇಂಟೆನೆನ್ಸ್ ಕಷ್ಟ ಆಗ್ತಿದೆ ಅಂತೇಳಿ.
ಹೌದು,
ಮೇಂಟೆನೆನ್ಸ್ ಕಷ್ಟ ಆಗ್ಬೇಕು ಅಂತ ಹೇಳಿದ್ರೆ ರಸ್ತೆ ಸರಿ ಇಲ್ಲ ಅಂತೇಳಿ.
ಎಲ್ಲ ಸರಿ, ಅಭಿವೃದ್ಧಿ ಎಲ್ಲ ಆಗಿದೆ ಸರ್.
ಈಗ ಅಭಿವೃದ್ಧಿ ಕೆಲಸ ಹೇಗಿದೆ ಹಾಗಾದ್ರೆ?
ಎಲ್ಲ ರಸ್ತೆ ನೋಡಿ, ಅದು ನಮ್ಮ ಬಿ ಎಲ್ ಸರ್ಕಲಿಂದ ಹಿಡಿದು ಆ ಗಂಗಮ್ಮ ಸರ್ಕಲ್ ಆದ್ರೂ ಪ್ರತಿ ಸಲನೂ ನೋಡ್ತೀವಿ, ಬರೀ ಪ್ಯಾಚ್ ಹಾಕ್ತಾರೆ ಹೊರತು ಟಾರ್ ಹಾಕಲ್ಲ ಅವರು. ಆ ಗುಂಡಿ ಒಳಗೆ ಹೋಗಿ ಬರೋತಿ ಹೊಟ್ಟೆ ಕಳ್ಳೆಲ್ಲ ನೋವ್ತವೆ, ಗಾಡಿ ಸಾಕಬ್ಜರು ಹೋಯ್ತವೆ, ಎಲ್ಲ ಹೋಯ್ತವೆ. ಎಲ್ಲ ರೋಡು ಹಂಗೆ ಇದೆ ಸರ್, ಎಲ್ಲ ಕಡೆನೂ ಹಂಗೆ ಇದೆ.
ಈಗ ಗಾಡಿ
ಯಾವುದೋ ಅವ್ರವ್ರ ಮಿನಿಸ್ಟ್ರುಗಳು ಅವ್ರು ಇವ್ರು ಇರೋ ಕಡೆ ಮಾತ್ರ ಸ್ವಲ್ಪ ನೀಟಾಗಿ ಮಡಿಕೊಂಡಿರ್ತಾರೆ ಬಿಟ್ಟು ಇನ್ನು ಮಾಮೂಲಿ ಓಡಾಡುತ್ತೆ ಎಲ್ಲ ಥರ ಹಂಗೆ ತೊಂದರೆನೇ.
ತೊಂದರೆ ಇಲ್ಲ, ಮನೆ ಇಡೋದಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ತೇವೆ, ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ, ಕರೆಂಟ್ ಫ್ರೀ ಕೊಟ್ಟಿದ್ದೇವೆ, ಓಡಾಡ್ಲಿಕ್ಕೆ ಬಸ್ ಫ್ರೀ ಕೊಟ್ಟಿದ್ದೇವೆ, ಇಷ್ಟೆಲ್ಲ ಫ್ರೀ ಕೊಟ್ಟಿದ್ದೇವೆ ಅಂತ ಇದೆಲ್ಲ ಸಿಗ್ತಿದ್ಯಾ?
ಹಾಂ, ಯಾರಿಗೆ ಸಿಗ್ತದೋ ಏನೋ ಗೊತ್ತಿಲ್ಲ ಸರ್, ನಮಗಂತೂ ಸಿಕ್ಕಿಲ್ಲ. ಬಟ್ ಅವರು ಒಂತ ಕೊಟ್ಟು ಇನ್ನೊಂತ ಕಿತ್ಕೊತಾರೆ. ಎಲ್ಲ ಥರ ರೇಷನ್ ಐಟೆಲ್ಲ ಜಾಸ್ತಿ ಮಾಡಿ ಇಕ್ಕಿದ್ದಾರೆ. ಈಗ ಎಣ್ಣೆ ರೇಟೆಲ್ಲ ಜಾಸ್ತಿ ಆಗಿದೆ, ಮಾತ್ರೆಗಳು ಜಾಸ್ತಿ ಆಗಿದೆ. ಮನೆಯಲ್ಲಿ sugar patient, B P patient ಇದ್ದಾರೆ, ಅವ್ರಿಗೆಲ್ಲ ಮಾತ್ರೆಗಳು ಕೊಡಿಸ್ಬೇಕು. ಎಲ್ಲ ರೇಟು ಜಾಸ್ತಿನೇ ಆಗಿದೆಯಲ್ಲ, ಕಡಿಮೆ ಎಲ್ಲಿದೆ? ಅದೇ ಅಲ್ಲಿ ಕೊಡ್ತಾರೆ, ಇಲ್ಲಿ ಕಿತ್ಕೊತಾರೆ.
ಹೌದು ಸರ್. ಈಗ ನೋಡೋದಾದ್ರೆ ಮಹಿಳೆಯರಿಗೆ ಬಸ್ ಫ್ರೀ ಮಾಡಿದ್ರು, ಪುರುಷರಿಗೆ ಟಿಕೆಟಲ್ಲಿ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರು, ಮೆಟ್ರೋ ಟಿಕೆಟ್ ಒಂದು ಕಡೆಯಿಂದ ಜಾಸ್ತಿ ಮಾಡಿದ್ರು, ಇನ್ನೊಂದು ಕಡೆ ನೋಡೋದಾದ್ರೆ ತರಕಾರಿ ತರಕಾರಿಗೆ ರೇಟ್ ಜಾಸ್ತಿ ಆಗಿದೆ, ಕೊಬ್ಬರಿ ಎಣ್ಣೆ ರೇಟ್ ಜಾಸ್ತಿ, ಅಡುಗೆ ಎಣ್ಣೆ ರೇಟ್ ಜಾಸ್ತಿ.
ಹ್ಞೂ, ಜಾಸ್ತಿ ಮಾಡಿದರು, ಜಾಸ್ತಿ ಮಾಡಿದರು, ಎಲ್ಲ ಜಾಸ್ತಿ ಆಗಿದೆ. ಏನು ಕೊಂಡ್ಕೊಂಡು ತಿನ್ನೋಕ್ಕಾಗಲ್ಲ ಸರ್, ಬಡವ ಬದುಕೋದೇ ಕಷ್ಟ ಆಗಿದೆ. ಏನೋ ಯಾವತ್ತಿನ ಕಾಲದಲ್ಲಿ ದುಡ್ಡು ಮಾಡಿ ಮಡಗಿರೋರು ಇವತ್ತು ಆರಾಮಾಗಿದ್ದಾರೆ, ಆರಾಮಾಗಿ ತಿರ್ಗಾಡ್ಕೊಂಡ್ರು. ಇವತ್ತೇನಾರ ಸಂಸಾರ ಮಾಡಿ ನನ್ನ ಮಕ್ಕಳನ್ನ ಒಂದು ಎಜುಕೇಷನ್ ಮಾಡಿಸ್ತೀನಿ, ಅವು ನಮ್ಮ ಥರ ಆಟೋ ಓಡ್ಸೋದು ಬೇಡ ಅಂತ ಏನಾರ ಕಷ್ಟಪಟ್ಟು ದುಡಿದ್ರೂ ಅದಾಗಲ್ಲ.
ಸರ್, ಈಗ ಆಟೋ ಡ್ರೈವರ್ಸ್ ಹತ್ರ ಯಾರ ಹತ್ರನ ಕೇಳಿದ್ರು ಬಾಡಿಗೆ ಕಷ್ಟ ಆಗ್ತಿದೆ, ವೈಟ್ ಬೋರ್ಡ್ನವರು ಬಾಡಿಗೆ ಹೊಡಿತಿದ್ದಾರೆ ಅಂತ ಹೇಳ್ತಾರೆ ಟೂ ವೀಲರ್ಸ್ ಎಲ್ಲ.
ಹೌದು ಸರ್, ಆಟೋ ಈಗ ನಮಗೆ ನೋಡಿ ಬೆಳಗಿಂದ ಕೂತಿದ್ದೀವಿ, ಐನೂರು ಆರುನೂರು ರೂಪಾಯಿ ಮಾಡೋಕ್ಕಾಗಿಲ್ಲ. ಬೆಳಗ್ಗೆ ಆರೂವರೆ ಬಂದಿರೋನು, ಟೂ ವೀಲರವ್ರು ನೋಡಿ ಬರೀ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟು ಗಾಡಿ ತಗೊಂಡು ಆರಾಮಾಗಿ ಎರಡು ಎರಡು ಸಾವಿರ ಮಾಡ್ಕೊಂಡು ಆರಾಮ ಮನೆಗೆ ಹೋಗ್ತಿದ್ದಾರೆ. ನಮ್ಗಳಿಗೆ ಬಾಡಿಗೆ ಇಲ್ಲ, ಅವ್ರಿಗೆ ಯಾವ ಟ್ಯಾಕ್ಸ್ ಇಲ್ಲ, ಯಾವ ಇನ್ಸೂರೆನ್ಸ್ ಇಲ್ದರು ಯಾರೂ ಹಿಡಿಯಲ್ಲ, ನಮ್ಮನ್ನೆಲ್ಲ ಹಿಡಿತಾರೆ, ಎಲ್ಲ ಇದು ಮಾಡ್ತಾರೆ.
ಸರ್, ಈಗ ಆಟೋಗೆ ನೋಡೋದಾದ್ರೆ ಮೀಟರ್ ಪಾಸಿಂಗ್ ಆಗಬೇಕು, ಎಫ್ ಸಿ ಆಗಬೇಕು, ಎಲ್ಲ ಆಗಬೇಕು.
ಹೌದು, ಇನ್ಸೂರೆನ್ಸ್ ಕಟ್ಟಬೇಕು, ಮೀಟ್ರ್ ಪಾಸಿಂಗ್ ಮಾಡಿಸ್ಬೇಕು, ಯೂನಿಫಾರ್ಮ್ ಹಾಕಬೇಕು. ಅವ್ರು ಏನಿಲ್ಲ, ಇವು ಶೂಟು ಬೂಟು ಇಕ್ಕೊಂಡು ಕಂಪ್ನಿಗೆ ಹೋಗೋರು ಆರಾಮಾಗಿ ಹೋಯ್ತಾ ಬತ್ತಾ ಗೋವಾ ಮಾಯ್ಕೋತಾರೆ. ಅವ್ರು ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಬಾಡಿಗೆಗಳು ಬೀಳ್ತವೆ, ಹೋಯ್ತಾರೆ. ಪೆಟ್ರೋಲ್ ಕಾಸು ಮತ್ತು ಗಾಡಿ ಇ ಎಮ್ ಐ ಸಹಿತ ಅರಳಿ ಕಟ್ಕೊತಾರೆ, ಕಂಪ್ನಿಲೂ ಸಂಬಳ ತಗೊಳ್ತಾರೆ. ನಮ್ಗೆ ಇದೊಂದೇ ನೆಚ್ಕೊಂಡು ನಾವು ಕೂತಿದ್ದೀವಿ, ನಮ್ಗೆ ಯಾವುದೂ ಇಲ್ಲ. ಹೇಳ್ತಾರೆ ಟ್ರಾಫಿಕ್ ಕಮ್ಮಿ ಮಾಡಬೇಕು, ಪೊಲ್ಯೂಷನ್ ಕಮ್ಮಿ ಆಗುತ್ತೆ ಅಂತ ಅಂತಾರೆ. ಬಟ್ಟು ಅವತ್ತಿಂದ ಏನು ಮಾಡ್ತೀರ ಸರ್?
ಅಲ್ಲ ಸರ್, ಈಗ ಗೌರ್ಮೆಂಟ್ ಹತ್ರ ಇದೆ,
ಆಟೋಗಳಿಗೆ ಇಷ್ಟೊಂದೆಲ್ಲ ಪರ್ಮನೆಂಟ್ ಕೊಟ್ಟು ಎಲ್ಲ ಮಾಡ್ಕೊಂಬಿಟ್ಟಾರಲ್ಲ, ಅವತ್ತು ಯೋಚನೆ ಮಾಡ್ಬೇಕಾಯ್ತು, ಆಟೋ ಪರ್ಮನೆಂಟ್ ಕೊಡೋದು ಬೇಡ, ಸ್ಟಾಪ್ ಮಾಡಿಬಿಡಿ, ನೆಕ್ಸ್ಟು ಬೈಕಲ್ಲೇ ಹೊಡೀಲಿ ಅವರು ಅಂತ ಅಂದ್ರೆ ಪರವಾಗಿರಲ್ಲ ಅಲ್ವಾ?
ಎಲೆಕ್ಷನ್ ಟೈಮಲ್ಲಿ ಆರಾಮಾಗಿರ್ಬೋದು, ಎಲ್ಲ ಫ್ರೀ ಅಂತ. ಈಗ ನೋಡೋದಾದ್ರೆ ಒನ್ ಟು ಡಬಲ್ ಆಗಿದೆ ಅಂತ ಹೇಳ್ತೀರಾ
ಹ್ಞೂ ಹೌದು, ಆಗಲೂ ಈಗಲಿಗೂ ಭಾರಿ ಡಿಫ್ರೆಂಟ್ ಐತಲ್ಲ. ಕಡಿಮೆ ಇದ್ದವೆಲ್ಲ ಜಾಸ್ತಿ ಮಾಡಿಕ್ತಾರೆ, ಕರೆಂಟ್ ಬಿಲ್ ಜಾಸ್ತಿ ಮಾಡ್ಯಾರೆ, ನೀರು ಬಿಲ್ ಜಾಸ್ತಿ ಮಾಡ್ಯಾರೆ.
ಸರ್? ಒಂದು ಕಡೆಯಿಂದ
ನಾನು ಊರಿಗೆ ಹೋದ್ರೆ ಒಂದು ಪಾಣಿ ತೆಗ್ಸೋಕೆ ಹೋದ್ರೆ ಇಪ್ಪತ್ತೈದು ರೂಪಾಯಿ ಕೊಟ್ಟು ಒಂದು ಪಾಣಿ ಕೊಡೋರು, ಇವತ್ತು ನೂರು ರೂಪಾಯಿ ಕೇಳ್ತಾನೆ. ಒಂದು ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡೋಕೆ ಹೋದ್ರೆ ನೂರೈವತ್ತು ಕೇಳ್ತಾನೆ, ಮುನ್ನೂರು ಕೇಳ್ತಾನೆ, ಎಲ್ಲದೂ ಜಾಸ್ತಿ ಆಗಿದೆಯಲ್ಲ.
ಮುದ್ರಣ ಶುಲ್ಕ ಜಾಸ್ತಿ ಆಗಿದೆ
ಜನನ ಪತ್ರ ತಗೊಳಕ್ಕೂ ಸಾವಿರ ಕೊಡು ಅಂತಾರೆ, ಮರಣ ಪತ್ರ ತಗೊಳಕ್ಕೂ ಸಾವಿರ ಕೊಡು, ಅಲ್ಲಿ ಜಾಸ್ತಿ ಮಾಡಿ ಇಲ್ಲಿ ಕೊಟ್ಟರೆ ಏನು ಸುಖ ಸರ್? ಈಗ ಬಸ್ ಎಷ್ಟು ಜನ ಯೂಸ್ ಮಾಡ್ತಾರೆ ಹೇಳಿ?
ಸರ್. ಒಂದು ಕಡೆ ಬಸ್ ಫ್ರೀ ಬಿಟ್ಟರು, ಆಟೋದವರಿಗೆ ಅಲ್ಲಿ ಹೊಡೆತ ಬಿತ್ತು.
ಹಾಂ
ಇನ್ನೊಂದು ಕಡೆ ನೋಡಿದ್ರೆ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ರೇಟ್ ಕೂಡ ಜಾಸ್ತಿ ಆಯಿತು, ಅಲ್ಲಿ ಕೂಡ ಹೊಡೆತ ಬಿತ್ತು ಅಂತ ಹೇಳ್ತೀರಾ?
ಹೌದು, ಅಷ್ಟೇ. ಇಲ್ಲಿ ಕಡಿಮೆ ಮಾಡ್ತಾರೆ, ನಮ್ಗೆ ಇಲ್ಲಿ ಜಾಸ್ತಿ ಸಿಗ್ತಾರೆ. ನಾವು ಎರಡು ಸಾವಿರ ಸಂಪಾದನೆ ಮಾಡಿದ್ರೆ ಆರುನೂರು ಏಳ್ನೂರು ರೂಪಾಯಿ ಗ್ಯಾಸ್ಗೆ ಹಾಕ್ಬೇಕು. ಅವಾಗೆಲ್ಲ ಐವತ್ತು ಅರವತ್ತು ರೂಪಾಯಿ ಗ್ಯಾಸ್ ಇತ್ತು, ಇವತ್ತು ಎಪ್ಪತ್ತು ಎಂಬತ್ತು ರೂಪಾಯಿ ಮಾಡಿಕ್ಕಿದ್ದಾರೆ. ಎಲ್ಲಿದೆ ಸರ್? ಏನೋ ಪರ್ಮಿಷನ್ ಅಂದರೆ ಅವರಿಗೆಲ್ಲ ಸೂಟ್ ಕೇಸ್ಗಳು ಹೋಗ್ತಾವಲ್ಲ ಸರ್, ಎಲ್ಲರಿಗೂ ಪರ್ ಮಿನಿಸ್ಟ್ರುಗಳಿಗೆ ಅವ್ರಿಗೆ ಇವ್ರಿಗೆ ಎಲ್ಲರಿಗೂ ಇದೆಲ್ಲ ಲೆಟ್ರ್ ಕೊಟ್ಟು ಎಲ್ಲ ಮಾಡಿ ಇನ್ನೇನು ಸ್ಟಾಪೇ ಆಯಿತು ಅಂತ ಅವ್ರಿಗೆ ಹೂವಿನ ಸನ್ಮಾನ ಬೇರೆ, ಹೂವೆಲ್ಲ ಅವ್ರಿಗೆ ಬುಟ್ಟಿ ಹೂವೆಲ್ಲ ಸುರಿದ್ರು ನಮ್ಮ ಡ್ರೈವರ್ಗಳು ತಗೊಂಡೋಗಿ.
ಇನ್ನೊಂದು ಕಡೆ ನೋಡಿದ್ರೆ ಪೆಟ್ರೋಲ್.
ಅವ್ರು ಮಾಡಿದ್ದೇ ಮಾಡಿದ್ದು, ನಾನು ಬಂದ್ಬಿಟ್ರೆ ಏನು ಎಲ್ಲನೂ ಸ್ಟಾಪ್ ಮಾಡಿಬಿಡ್ತೀನಿ ಅಂತಂದರು. ಈಗಿರೋ ಸಚಿವರು ಏನೂ ಮಾಡಲಿಲ್ಲ ಅವರು.
ಈಗ ರಾಮಲಿಂಗಾರೆಡ್ಡಿ ಅವರಿಗೆ ನೀವು ಮನವಿ ಎಲ್ಲ ಕೊಟ್ರಿ,
ಕೊಟ್ಟರು, ಏನು ನಾಳಿಂದ ಸ್ಟಾಪೇ ಆಗೋಯ್ತು ಅಂತಂದರು. ಏನು ಅವ್ರಿಗೆ ಬುಟ್ಟಿ ಹೂವು ತಗೊಂಬಂದು ಸುರಿದಿದ್ದು ಸುರಿದಿದ್ದೆ ನಮ್ಮ ಡ್ರೈವರ್ಗಳು, ಯೂನಿಯನ್ನರು. ಇಲ್ಲ ಅವರೇ ಸರಿಲ್ವೋ, ಇಲ್ಲ ಯೂನಿಯನ್ನರೇ ಸರಿಲ್ವೋ, ಯಾರು ಸರಿಲ್ವೋ ಒಂದು ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿ ಪಾಪಿಗಳು ಆಯ್ತಾ ಇರೋದು ಡ್ರೈವರ್ಗಳು ಅಷ್ಟೇ.
ಡ್ರೈವರ್ಗಳು ಅಂತ ಹೇಳ್ತಾರೆ. ಈಗ ಬೀದಿಗೆ ಬಂದ ಡ್ರೈವರ್ಗಳ ಸಂಸಾರ
ಡ್ರೈವರು ಡ್ರೈವರ್ ಜೀವನ ಸಂಸಾರ ಬೀದಿ ಬಿದ್ದತ್ತೆ. ಮಕ್ಕಳು ಓದ್ಸೋಕ್ಕೆ ನೋಡಿ, ಈಗ ಮುಂದಿನ ತಿಂಗಳು ಎಕ್ಸಾಮು ಫೀಸ್ ಕ್ಲಿಯರ್ ಮಾಡಬೇಕು, ದುಡ್ಡು ಕಟ್ಟಿ ಅಂತಾರೆ. ಇಲ್ಲಿ ಬಾಡಿಗೆಗಳಿಲ್ಲ, ಏನು ಕಟ್ತೀರ?
ಈಗ ಕಡಿಮೆ ಮಾಡಿದ.
ಏನು ಹೇಳೋದು ಸರ್, ಅವ್ರು ಏನು ಹೇಳಿದ್ರು ಅವ್ರು ಮಾಡೋದೇ ಮಾಡೋದು ಸರ್. ಇಷ್ಟ ಇದ್ದರೆ ಜೀವನ ಮಾಡು, ಇಲ್ಲಾಂದ್ರೆ ಏನಾಕಾರ ನೇಣಾಕ ಸತ್ತೋಗು, ನಿನ್ನ ಹಣೆ ಬರ. ನಾನು ಮಾಡೋದೇ ಮಾಡೋದು, ನಾನು ದುಡ್ಡು ಮಾಡಿ ಮಡಿಕೊಂಡಿದ್ದೀನಿ, ನನ್ನ ಹತ್ರ ದುಡ್ಡೇ ಇದೆ, ನಾನು ಕೋಟಿ ಕೋಟಿ ಮಾಡಿದ್ದೀನಿ, ನನ್ನ ಮಕ್ಕಳು ಮೊಮ್ಮಕ್ಕಳು ತಿಂದು ತೇಗೋಷ್ಟು ಮಾಡ್ಕೊಂಡಿದ್ದೀನಿ. ನೀನು ಸತ್ತೋಗಯ್ಯ, ನಿನ್ನ ಹಣೆ ಬರ, ನೀನು ಏನಕ್ಕೆ ಬಂದೆ ಡಿಪಾರ್ಟ್ಮೆಂಟ್ಗೆ, ನೀನು ಏನಕ್ಕೆ ಬಡವಾಗಿ ಹುಟ್ಟಿದ್ಯಾ ಅಂತ ಕೇಳ್ತಾರೆ ಅಷ್ಟೇ ಅವರು. ಅದು ನಿನ್ನ ಹಣೆ ಬರ. ನನಗೆ ಎಷ್ಟು ಬೇಕಷ್ಟು ಮಾಡ್ಕೊತಾ ಇರ್ತೀನಿ, ಎಷ್ಟು ಬೇಕಷ್ಟು ನನ್ನ ಮೊಮ್ಮಕ್ಕಳಿಗೆ ಮರಿ ಮಕ್ಕಳಿಗೆ ಆಗುವಷ್ಟು ಮಾಡಿಕ್ಕಿದ್ದೀನಿ, ಸಾಕು ನನಗೆ.
ಆದರೆ ಆ ರಾಜಕಾರಣಿಯನ್ನು ವಿನ್ ಮಾಡಿಸೋದು ಸಾಮಾನ್ಯ ಜನ ಅಲ್ಲ ಸರ್.
ಅದು ಅವ್ರಿಗೆ ಅರಿವು ಇಲ್ವಲ್ಲ.
ನಾನೇನು ಪುಸ್ಕಟೆ ಕೊಟ್ಟಿಲ್ಲಪ್ಪ, ದುಡ್ಡು ಕೊಟ್ಟು ವಿನ್ ಮಾಡಿಸಿದ್ವಿ ಅಂತಾರೆ. ನಮ್ಮ ಜನಗಳು ಹಂಗೆ ಇದ್ದಾರೆ, ಎರಡೆರಡು ಸಾವಿರ ಇಸ್ಕೊಂಡು ಓಟ್ ಹಾಕ್ತಾರೆ. ಈಗ ಅವ್ನು ಕೋಟಿಗಟ್ಟಲೆ ಹೊಡೆದು ಮಡಿಕತ್ತಾನೆ, ನಮ್ಮ ಮೇಲೆ ಹಾಕ್ತಾನೆ. ಅವ್ರ ಮಕ್ಕಳು ದರ್ಪ ಮಾಡ್ತಾರೆ, ಬಡವ್ರ ಮಕ್ಕಳು ಬೀದಿಲಿ ಬೀಳ್ತಾರೆ. ಅವ್ರ ಮನೆ ಈಗ ಬಡವ್ರ ಮಕ್ಕಳು ಹೋಗ್ಬಿಟ್ಟು ಅವ್ರ ಮನೆ ಹುಚ್ಚ ಬಾಚಬೇಕು, ಅವ್ರ ಮಕ್ಕಳು ಹೋಗ್ಬಿಟ್ಟು ಶೋರೂಮಲ್ಲಿ ಆರಾಮಾಗಿ ತಿರ್ಗಾಡ್ಕೊಂಡು ಶೋಕಿ ಶಾಪಿಂಗ್ ಮಾಡ್ಕೊಂಡು ಆರಾಮಾಗಿರ್ತಾರೆ. ಇಷ್ಟೇ ಕಾನೂನು.
ಇದು ರಿಯಾಲಿಟಿ ಅಂತ ಹೇಳಿ.
ಹೌದು, ಕರೆಕ್ಟ್ ತಾನೆ ಸರ್? ಹಂಗೆ ತಾನೇ ಆಯ್ತಾರದು. ಅವ್ರು ಬೇಜಾನು ಮಾಡಿ ಮಡಿಕೊಂಡಾರೆ. ನಾವೇನಾರ ಕೇಳೋಕೆ ಹೋದ್ರೆ ಬಡವಾಗಿ ಹುಟ್ಟಿರೋದೇ ನಿನ್ನ ತಪ್ಪು ಅಂತಾರೆ. ಅಷ್ಟೇ ಆಗಿರೋದು.
ಸರ್ ನಮಸ್ತೆ, ನಿಮ್ಮ ಹೆಸರು?
ಉಮೇಶ್ ಅಂತ.
ಸರ್, ಈಗ ಆಟೋದವ್ರ ಹತ್ರ ಯಾರ ಹತ್ರನ ಕೇಳಿದ್ರೆ ಒಂದು ಪ್ರಶ್ನೆ ಹೇಳ್ತಾರೆ, ನಮಗೆ ವೈಟ್ ಬೋರ್ಡಿಂದ ಪ್ರಾಬ್ಲಮ್ ಆಗ್ತಿದೆ, ರ್ಯಾಪಿಡೋದಿಂದ ಪ್ರಾಬ್ಲಮ್ ಆಗ್ತಿದೆ ಅಂತೇಳಿ.
ರ್ಯಾಪಿಡೋ ಬೈಕು, ಆಮೇಲೆ ಊಬರ್ ಬೈಕು, ಓಲಾದ ಬೈಕ್ ಬಿಟ್ಟವರಲ್ಲ, ಅದಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಬಾಡಿಗೆಗಳು ಕಮ್ಮಿ ಇದೆ, ಸಿಕ್ಕಾಪಟ್ಟೆ ಕಮ್ಮಿ ಇದೆ, ಬಾಡಿಗೆಗಳು ಆಯ್ತಾಯಿಲ್ಲ.
ಈಗ ಆಟೋಗೆ ಆಲ್ಮೋಸ್ಟ್ ಒಂದು ಮೂರು ಮೂರುವರೆ ಲಕ್ಷ ಬಂಡವಾಳ ಹಾಕಿರ್ತಾರೆ.
ಹಾಂ ಸರ್, ಮಿನಿಮಮ್ ಇಲ್ಲಾಂದ್ರೆ ನಾಲ್ಕು ನಾಲ್ಕು ಚಿಲ್ಲರೆ ಆಗುತ್ತೆ ಸರ್ ಲೋನೆಲ್ಲ ಸೇರಿ, ನಾಲ್ಕು ನಾಲ್ಕೂವರೆ
ಎಷ್ಟು ಬಂಡವಾಳ ಹಾಕಿ ಬಾಡಿಗೆ ಸಿಗುದೇ ಇನ್ನೂರು ಮುನ್ನೂರು ರೂಪಾಯಿ ಅಂತ ಆಗಿದೆ.
ಅಷ್ಟೇ ಸರ್.
ಇನ್ನೊಂದು ಕಡೆ ನೋಡೋದಾದ್ರೆ ಬೈಕ್ನವರು ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೆ ಬೈಕ್ ತಗೊಳ್ತಾರೆ ಸೆಕೆಂಡ್ಸ್, ಅದರಲ್ಲಿ ಬಾಡಿಗೆ ಹೊಡೆದು ದಿನಕ್ಕೆ ಎರಡು ಸಾವಿರ ಹಾಕ್ತಾರೆ.
ಹೌದು ಹೌದೌದು. ದಿನ ಅವ್ರು ಚೆನ್ನಾಗಿ ಮಾಡ್ತಾಯಿದ್ದಾರೆ, ನಮಗೆ ಬುಕ್ಕಿಂಗ್ಸ್ ಸಿಕ್ಕಾಪಟ್ಟೆ ಕಮ್ಮಿ ಆಗಿದೆ. ಡೈಲಿ ಬೆಳಗ್ಗೆಯಿಂದ ಸಂಜೆ ಗಂಟ ಹೊಡೆದ್ರು ಒಂದು ಐದುನೂರು ರೂಪಾಯಿ ಉಳ್ಸೋಕೆ ಕಷ್ಟ ಆಗಿದೆ. ಎಲ್ಲಿ ನಿಂತರೂ ಒನ್ ಅವರ್ ಕಾಯ್ಕೊಂಡು ನಿಂತ್ಕೋಬೇಕು, ಬಾಡಿಗೆನೇ ಬರೋಲ್ಲ
ಏನು ಹೇಳ್ತೀರಿ, ನಿಲ್ಲಿಸ್ಬೇಕು ಅಂತ ಹೇಳ್ತೀರಾ?
ಸರ್. ಬೈಕ್ ನಿಲ್ಲಿಸಿದ್ರೆ ನಮಗೆ ಬಾಡಿಗೆ ವರ್ಕೌಟ್ ಆಗುತ್ತೆ ಸರ್. ಹ್ಞೂ
ತೊಂದರೆ ಇಲ್ಲ, ಮನೆ ಇಡೋದಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ, ಹತ್ತು ಕೆ ಜಿ ಅಕ್ಕಿ ಕೊಟ್ಟಿದ್ದೇವೆ, ಇನ್ನೂರು ಯೂನಿಟ್ ಕರೆಂಟ್ ಫ್ರೀ, ಇದೆಲ್ಲ ಸಿಗ್ತಿದೆ ಅಂತ.
ಸಿಗುತ್ತೆ ಸರ್, ಆದರೂ ನಾವು ಆದರೂ ಅದೇನೆಲ್ಲ ಬೇಡ ನಮಗೆ.
ಸಿಗ್ತಿದೆಯಾ ಸರ್ ಅದು ಗ್ಯಾರಂಟಿ ಯೋಜನೆ ಎಲ್ಲ?
ಯಾವುದು ಬರ್ತಾಯಿಲ್ಲ ಸರ್ ಕರೆಕ್ಟಾಗಿ. ಅದು
ಮನೆ ಇಡೋದಕ್ಕೆ ಎರಡು ಸಾವಿರ ರೂಪಾಯಿ
ಮನೆ ಅದು ಬರ್ತಾಯಿಲ್ಲ. ಈ ಮೂರು ಮೂರು ನಾಲ್ಕು ತಿಂಗಳಾಯ್ತು, ಅದು ಹಾಕಿಲ್ಲ, ಯಾವುದೂ ಅಮೌಂಟ್ ಬಂದಿಲ್ಲ.
ಬರ್ತಿಲ್ಲ.
ತುಂಬ ಕಷ್ಟ ಆಗಿದೆ ನಮಗೆ.
ರ ಅಂದರೆ ರಸ್ತೆ ಸರಿ ಇದೆಯಾ ಸರ್, ಹೇಗಿದೆ?
ರಸ್ತೆ ಏನು ಪರವಾಗಿಲ್ಲ, ಆದರೂ ರ್ಯಾಪಿಡೋ ಬೈಕ್ ನಿಲ್ಲಿಸ್ಬಿಟ್ರೆ ನಮಗೆ ಆಗುತ್ತೆ, ಅನುಕೂಲ ಆಗುತ್ತೆ.
ಅನುಕೂಲ ಆಗ್ತದೆ ಅಂತ ಹೇಳಿ.
ಅದರಿಂದ ಬರೀ ಪ್ರಾಬ್ಲಮ್ ಅಲ್ಲ, ತುಂಬ ಪ್ರಾಬ್ಲಮ್. ಮುಂಚಾರು ನಮ್ಗೆ ಅಟ್ಲೀಸ್ಟ್ ಮನೆಗೆ ಹೋಯ್ತಾ ಒಂದು ಸಾವಿರ ಏನೋ ಮಾಡ್ಕೊಂಡು ಹೋಯ್ತಿದ್ರಿ. ಈಗ ಬರೀ ಪೀಕ್ ಅವರ್ಸಲ್ಲಿ ಎರಡು ಅವರ್ ಡ್ಯೂಟಿ, ಆಮೇಲೆ ಜನ ಬರೀ ರ್ಯಾಪಿಡೋ ಬುಕ್ ಮಾಡ್ತಾರೆ, ಕಮ್ಮಿ ಇರುತ್ತೆ.
ಅಂದರೆ ಯಾವ ಥರ ಪ್ರಾಬ್ಲಮ್ ಆಗ್ತಿದೆ ಅಂತೇಳಿ?
ಸೊ ಪ್ರಾಬ್ಲಮ್ ಅಂದರೆ ನಮ್ಗೆ ಇವಾಗ ಬೆಳಗ್ಗೆ ಹೊತ್ತು ಜನ ಏನು ಮಾಡ್ತಾರೆ, ಜನ ಟ್ರಾಫಿಕ್ಗೋಸ್ಕರ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಹೋಗ್ತಾರೆ. ನಾವು ಸೇಮ್ ಟೈಮಿಂಗ್ಸ್ ಒಂದು ಟೂ ಟೂ ಮಿನಿಟ್ಸು ಡಿಫ್ರೆನ್ಸಲ್ಲಿ ನಾವು ಹೋಯ್ತೀರಿ, ಅದು ಅವ್ರಿಗೆ ಗೊತ್ತಾಗಲ್ಲ ಜನಕ್ಕೆ.
ಅಲ್ಲ ಸರ್, ಇಲ್ಲ
ಸೇಫ್ಟಿ ಪರ್ಪಸ್ ಹೋದ್ರೆ ನಾವು ಸೇಫ್ಟಿಯಾಗೂ ಹೋಯ್ತೀರಿ. ಅವರು rough rough and tough ladies ಎಲ್ಲ ಒಂಥರ ರ್ಯಾಶಾಗಿ ಓಡಿಸ್ತಾರೆ ಲೇಡೀಸ್ ಇದ್ದರೆ. ನಾವು ಹಂಗಿಲ್ವಲ್ಲ, ನಾವೇ ಸಪ್ರೇಟಾಗಿ ಕುಣಿಸ್ತೀರಿ. ಅವ್ರು ಹೆಂಗಂತಾರೆ, ಯಾವ ರೂಟ್ ಈ ರೂಟ್ ಹೋಗಿ ಅಂದರೆ ಈ ರೂಟ್ಗೆ ಹೋಯ್ತೀರಿ, ಈ ರೂಟ್ಗೆ ಹೋಗಂದರೆ ಈ ರೂಟ್ಗೆ ಹೋಯ್ತೀರಿ.
ಅಲ್ಲ
ರ್ಯಾಪಿಡೋರು ಹಂಗಲ್ಲ, ಅವ್ರದ್ದು ಗ್ಯಾರಂಟಿನೂ ಇರಲ್ಲ. ಆದರೂ ಜನ ರ್ಯಾಪಿಡೋ ಮೇಲೆ ಇದು ಮಾಡ್ಕೊಂಡು ಇನ್ನೂ ಅವ್ರನ್ನೇ ನಂಬ್ತಾರೆ.
ಅಲ್ಲ ಸರ್, ಇನ್ನೊಂದು ನೋಡೋದಾದ್ರೆ ಆಟೋದವರಿಗೆ ಮೀಟ್ರ್ ಪಾಸಿಂಗ್ ಆಗಬೇಕು, ಎಫ್ ಸಿ ಆಗಬೇಕು, ಯೂನಿಫಾರ್ಮ್ ಆಗಬೇಕು, ಇನ್ಶೂರೆನ್ಸ್ ಆಗಬೇಕು, ಎಲ್ಲ ಇದೆ. ಏನು ಹೇಳ್ತೀರಿ?
ಸರ್ ಎಲ್ಲ ಹಾಕ್ಬೇಕು, ಅದಕ್ಕೆಲ್ಲ ನಾವು ಅಮೌಂಟ್ ಕಟ್ಟಬೇಕು. ಇವ್ರು ಏನು ಅಮೌಂಟ್ ಕಟ್ಟಂಗೆ ಇಲ್ವಲ್ಲ ರ್ಯಾಪಿಡೋದವ್ರು. ಯೂನಿಫಾರ್ಮ್ ಬೇಡ, ಏನು ಬೇಡ, ಬರೀ ಒಂದು ಹೆಲ್ಮೆಟ್ ಇಸ್ಕೊ, ನೂರು ರೂಪಾಯಿ ಕಸ್ಟಮರ್ಗೆ ಒಂದು ನೂರು ರೂಪಾಯಿಗೆ ಒಂದು ಹೆಲ್ಮೆಟ್ ಇಸ್ಕೊ, ಹಾಕೋ ಓಡಿಸ್ರಿ, ಮುಗೀತಷ್ಟೇ. ನೂರು ರೂಪಾಯಿ ಹೆಲ್ಮೆಟಾ? ನೂರು ರೂಪಾಯಿ ಹೆಲ್ಮೆಟ್ ಸೇಫ್ಟಿ ಇರುತ್ತಾ? ನೀವೇ ಹೇಳಿ, ಸುಮ್ಮನೆ ಕೆಳಗಡೆ ಬಿದ್ರೇ ಹೊಡೆದೋಗುತ್ತೆ ಹೆಲ್ಮೆಟ್ ಅದು.
ಗಾಡಿ ತೆಗೆದು ಬಾಡಿಗೆ
ಹ್ಞೂ ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೆ ತಂದು ಅವರೇ ತಿಂಗಳಿಗೆ ಎಪ್ಪತ್ತೆಂಬತ್ತು ಸಾವಿರ ದುಡಿತಾವ್ರೆ. ನಾವು ಇ ಎಮ್ ಐ ಕಟ್ಟೋದು ನೋಡಿ, ನಾನು ಮೂರು ತಿಂಗಳು ಇ ಎಮ್ ಐ ಕಟ್ಟಿಲ್ಲ.
ನೋಡಿ, ಬಿಸ್ನೆಸ್ಸೇ ಇಲ್ಲ. ಆನ್ ಮಾಡ್ಕೊಂಡು ಕೂತಿದ್ದೀನಿ. ಬೆಳಗ್ಗೆ ನಾನ್ನೂರು ರೂಪಾಯಿ ಮಾಡಿದ್ದೀನಿ ಬೆಳಗ್ಗೆಯಿಂದ. ಎಷ್ಟೊತ್ತಿಗೆ ಏಳು ಗಂಟೆಗೆ ಲಾಗಿನ್ ಮಾಡಿದ್ದು
ಈಗ ಆಟೋದವರೆಲ್ಲ ಸೇರಿ ಮನವಿ ಎಲ್ಲ ಕೊಟ್ರಿ ಗೌರ್ಮೆಂಟ್ಗೆ, ಏನಾಯ್ತು ಸರ್?
ಸರ್. ಎಲ್ಲ ಕೊಡ್ತೀರಿ, ಗೌರ್ಮೆಂಟವ್ರು ಅವ್ರ ಹತ್ರ ಲಂಚ ಇಸ್ಕೊತಾರೆ, ಮುಚ್ಚಾಕ್ತಾರೆ
ಈಗ ರಾಮಲಿಂಗಾರೆಡ್ಡಿ ಅವರಿಗೆ ನೀವೆಲ್ಲ ಮನವಿ ಕೊಟ್ರಿ, ಎಲ್ಲ ಆಯ್ತು,
ಸರ್. ಎಲ್ಲರೂ ಯಾರು ರಾಮಲಿಂಗಾರೆಡ್ಡಿ ಬಂದರು, ಯಾವ ಲಿಂಗಾರೆಡ್ಡಿ ಬಂದ್ರೂ ಅಲ್ಲಿ ಪೊಸಿಷನ್ ಒಂದು ಎರಡು ದಿವಸ ಸುಮ್ಮನೆ ಇರ್ತಾರೆ. ಆಮೇಲೆ ಅವ್ರ ಕಡೆಯಿಂದ ಯಾರೋ ದೊಡ್ಡವ್ರು ಫೋನ್ ಹಾಕ್ತಾರೆ, ಇಷ್ಟು ಕೊಡ್ತೀನಿ ಮುಚ್ಚಾಕ್ರಿ ಅಂತಾರೆ, ಮುಚ್ಚಾಕ್ತಾರೆ. ಒಂದೆರಡು ದಿವಸ ಸ್ಟ್ರೈಕ್ ಮಾಡ್ತೀನಿ ಅಂತಾರೆ, ಆಮೇಲೆ ಅವ್ರ ಹತ್ರ ದುಡ್ಡು ಇಸ್ಕೊತಾರೆ, ಸುಮ್ಮನೆ ಆಗೋಯ್ತಾರೆ.
ಏನ್ ಹೇಳ್ತೀರಿ
ಮತ್ತೆ ಹತ್ರ ಆಟೋದವ್ರಿಗೆ ಹಾಸ್ಪಿಟ್ಲ್ ಫ್ರೀ, ಅದು ಫ್ರೀ, ಇದು ಫ್ರೀ ಅಂತಾರೆ. ಎಲ್ಲೂ ಫ್ರೀ ಇರಲ್ಲ. ಹೋದರೆ ಕಾಸು ಕೊಡಲೇಬೇಕಲ್ಲ. ಪ್ಯೂನ್ಗೂ ಕಾಸು ಕೊಟ್ಟು ಐವತ್ತು ರೂಪಾಯಿ ಕೊಡ್ತೀಯಾ ಒಳಗಡೆ ಬಿಡ್ತೀನಿ ಅಂತಾರೆ
ಏನ್ ಹೇಳ್ತೀರಿ ಕೊನೆಯದಾಗಿ ಸರ್ಕಾರಕ್ಕೆ?
ಸರ್. ಸರ್ಕಾರ ಯಾವ ಸರ್ಕಾರ ಬಂದರೂ ಇಷ್ಟೇ ಸರ್. ಅವರು ಏನಕ್ಕೆ ಕೇಳಿದ್ರೆ ಬಂಡವಾಳ ಹಾಕ್ತಾರೆ ಎಲೆಕ್ಷನ್ಗೆ, ಅದೊಂದು ಇನ್ವೆಸ್ಟ್ಮೆಂಟ್ ಅಲ್ವ ಅವ್ರಿಗೆ, ದುಡ್ಡಾಗಿ ದುಡ್ಡು ತೆಗಿಯೋಕ್ಕೆ. ನಾವು ಸುಮ್ಮನೆ ದಡ್ರು ಜನ ಓಟ್ ಹಾಕ್ತೀರಿ ಅಷ್ಟೇ.
ಅಷ್ಟೇ ಸರ್. ನಮಸ್ತೆ, ನಿಮ್ಮ ಹೆಸರು?
ಅಮೀರ್ ಅಂತ ಸರ್.
ಸರ್, ಈಗ ಆಟೋದವರು ತುಂಬಾ ಮಂದಿ ರಸ್ತೆ ಬದಿ ನಿಂತಿರ್ತಾರೆ, ಯಾರ ಹತ್ರನೇ ಕೇಳಿದ್ರೆ ಹೇಳ್ತಾರೆ ರ್ಯಾಪಿಡೋದಿಂದ ಪ್ರಾಬ್ಲಮ್ ಆಗ್ತಿದೆ, ವೈಟ್ ಬೋರ್ಡಿಂದ ಪ್ರಾಬ್ಲಮ್ ಆಗ್ತಿದೆ ಅಂತ.
ಹೌದು ಸರ್, ಆಗ್ತೈತೆ.
ಏನ್ ಪ್ರಾಬ್ಲಮ್ ಸರ್?
ಏನು ಪ್ರಾಬ್ಲಮ್ಮು, ಸಿಂಗಲ್ ಪ್ಯಾಸೆಂಜರೆಲ್ಲ ಅವ್ರು ಪಿಕಪ್ ಮಾಡ್ಕೊಂಡು ಹೋಗ್ತಾವ್ರೆ, ಅವ್ರು ಹೊಡಿತಾವ್ರೆ, ನಮ್ಗೆ ತುಂಬ ಪ್ರಾಬ್ಲಮ್ ಐತೆ ಸರ್.
ತೊಂದರೆ ಇಲ್ಲ, ಮನೆ ಇಡೋತ್ತಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ, ಹತ್ತು ಕೆ ಜಿ ಅಕ್ಕಿ ಕೊಟ್ಟಿದ್ದೇವೆ, ಇನ್ನೂರು ಯೂನಿಟ್ ಕರೆಂಟ್ ಕೊಟ್ಟಿದ್ದೇವೆ, ಫ್ರೀ ಕೊಟ್ಟಿದ್ದೇವೆ ಅಂತ.
ಅಯ್ಯೋ, ಅದು ಕೆಲವು ಜನಕ್ಕೆ ಬರ್ತದೆ, ಕೆಲವು ಜನಕ್ಕೆ ಬರೋಲ್ಲ ಸರ್ ಅದು.
ಸರ್, ನಿಮ್ಮ ಕಡೆ ಸಿಗ್ತಿದ್ಯಾ?
ನಮ್ಮ ಕಡೆ ಊರಲ್ಲಿ ನಮ್ಮ ತಾಯಿಯವ್ರಿಗೇನೋ ಸಿಕ್ಕೈತೆ, ನಮಗೇನು ಸಿಕ್ಕಿಲ್ಲ ಸರ್ ಇನ್ನು.
ಈಗ ಮನೆ ಇಡೋತ್ತಿಗೆ ಎರಡು ಸಾವಿರ ರೂಪಾಯಿ ಈಗ ಸಿಗ್ತಿದ್ಯಾ?
ಇಲ್ಲ, ಕೆಲವು ಜನಕ್ಕೆ ಬರ್ತೈತೆ ಸರ್, ಕೆಲವು ಜನಕ್ಕಿಲ್ಲ.
ಹತ್ತು ಕೆ ಜಿ ಅಕ್ಕಿ
ಅಕ್ಕಿ ಸಿಗುತ್ತೆ ಸರ್, ಅಕ್ಕಿ ಸಿಗುತ್ತೆ, ಪರವಾಗಿಲ್ಲ ಅಕ್ಕಿದು. ಮೇನ್ ಅಂದರೆ ನಮಗಿದೆ ಈ ರಾಪಿಡೋಯಿಂದ ಸ್ವಲ್ಪ ಕಷ್ಟ, ತುಂಬ ಸಮಸ್ಯೆ ಆಗೈತೆ ನಮಗೆ.
ರ್ಯಾಪಿಡೋದಿಂದ ಸಮಸ್ಯೆ ಅಂತ. ಈಗ ಆಟೋದವರೆಲ್ಲ ಸೇರಿ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಕೊಟ್ರಿ ರ್ಯಾಪಿಡೋ ನಿಲ್ಲಿಸಬೇಕು ಅಂತೇಳಿ, ಏನಾಯ್ತು ಸರ್ ಮನವಿ?
ಹಾಂ, ಹೌದು ಹೌದು. ಅದೇನೋ ಸ್ಟೇ ಆರ್ಡ್ರ್ ತೊಗೊಂಡು ಬಂದು ನಿಲ್ಸವ್ರೆ ಅವರು ಏನೋ ಅಂತ ಹೇಳಿದ್ರು. ತಿರ್ಗಾ ಅದು ನಾಲ್ಕೈದು ತಿಂಗಳಾಯಿತು, ಏನೋ ಅದ್ರದ್ದೇನು ಸುದ್ದಿ ಬಂದಿಲ್ಲ ಮತ್ತೆ.
ಈಗ ನೋಡೋದಾದ್ರೆ ರ್ಯಾಪಿಡೋದವರು ಪಿಂಕ್ ಟ್ಯಾಕ್ಸಿ ಬಿಡ್ತೇನೆ ಅಂತ ಹೇಳ್ತಿದ್ದಾರೆ, ಟೂ ವೀಲರ್ ಬೈಕ್.
ಏನೇನೋ ಬ ಏನೇನೋ ಬಿಡ್ತಾರೆ ಸರ್ಕಾರದವ್ರು, ಏನು ಮಾಡ್ತಾ ಇಲ್ವಲ್ಲ.
ಈಗ ಏನು ಹೇಳ್ತೀರಿ ನೀವು ಸರ್ಕಾರಕ್ಕೆ ಮನವಿ?
ಏನು ಹೇಳೋಣ, ಅದು ನಿಲ್ಲಿಸ್ಬೇಕು ಅಂತ ಹೇಳ್ತಾ ಇದ್ದೀವಿ ನಾವು ಅಷ್ಟೇ.
ಇನ್ನೊಂದು ಕಡೆ ಕೇಳಿದ್ರೆ ಬೆಲೆ ಏರಿಕೆ ಬಗ್ಗೆ ಏನು ಹೇಳ್ತೀರಿ ಸರ್? ಹಾಲಿನ ರೇಟ್ ಐದು ರೂಪಾಯಿ ಜಾಸ್ತಿ ಆಗಿದೆ, ತರಕಾರಿ, ಪೆಟ್ರೋಲ್, ಡೀಸೆಲ್, ಅಡುಗೆ ಎಣ್ಣೆ
ಎಲ್ಲ ಜಾಸ್ತಿ ಆಗೈತೆ. ನಮ್ಮದು ನಮ್ಮದು ಜಾಸ್ತಿ ಮಾಡಿಲ್ಲ, ನಮ್ಮದು ಅಷ್ಟೇ ಐತೆ ಆವಾಗಿಂದ. ಅದೇನೋ ರಾಪಿಡೋ ಬೈಕ್ ನಿಲ್ಸಿದ್ರೆ ಸ್ವಲ್ಪ ಏನೋ ನಮಗೇನೋ ಸ್ವಲ್ಪ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ ಅಂತ ಹೇಳಿ.
ಹ್ಞೂ ಬೆಲೆ ಏರಿಕೆ ಬಗ್ಗೆ ಅದು ಅದೂ ಕಡಿಮೆ ಮಾಡಬೇಕು, ಮಾಡ್ತಾರೇನೋ ನೋಡಬೇಕು.
ಬೆಲೆ ಏರಿಕೆ ಬಗ್ಗೆ ಏನು ಹೇಳ್ತೀರಿ? ನೋಡ್ಬೇಕಂತ ಹೇಳ್ತೀರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.